ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಕಮಲ್ ಹಾಸನ್ ಅವರು ಮೊನ್ನೆ ಹೇಳಿದ್ನಲ್ಲ, ಕನ್ನಡ ತಮಿಳಿಂದ ಹುಟ್ಟಿರೋದು ಅಂತಂದು ಹೇಳಿದರು. ಇಲ್ಲಿ ಕೆಲವರು ಅದನ್ನು ಸಮರ್ಥನೆ ಮಾಡ್ಕೊತ ಇದ್ದಾರೆ, ಏನು ಮಹಾ ದೊಡ್ಡದಾಗ ಅಂದ್ಬಿಟ್ರು ಅಂತಂದೇಳಿ. ನಮಗೆ ಯಾವ ದೊಣ್ಣೆ ನಾಯಕನು ಮುಖ್ಯ ಅಲ್ಲ, ಯಾವ ದೊಣ್ಣೆ ನಾಯಕನು ಮುಖ್ಯ ಅಲ್ಲ, ನಮಗೆ ನಮ್ಮ ಭಾಷೆ ಮುಖ್ಯ, ನಮ್ಮ ರಾಜ್ಯ ಮುಖ್ಯ, ಗೊತ್ತಾಯ್ತಾ? ನಮ್ಮ ಭಾಷೆನ ನಮ್ಮ ರಾಜ್ಯನ ಗೌರವಿಸ್ಲಿಲ್ಲ ಅಂದರೆ ಅವನು ಯಾವ ದೊಣ್ಣೆ ನಾಯಕನ ನಾವು ಕೇರ್ ಮಾಡಲ್ಲ, ಗೊತ್ತಾಯ್ತಾ? ಇಲ್ಲಿ ಒಂದು ಮಾತು ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಯಾರೂ ಕೂಡ ಶಿವರಾಜ್ ಕುಮಾರ್ ಅವ್ರನ್ನ ಬೈತಾ ಇಲ್ಲ, ಇಲ್ಲಿ ಯಾರೂ ಬೈತಾ ಇಲ್ಲ, ಶಿವರಾಜ್ ಕುಮಾರ್ನ ಕೆಟ್ಟದಾಗ ಬೈತಾ ಇಲ್ಲ. ಅಲ್ಲಿ ಶಿವರಾಜ್ ಕುಮಾರ್ ಅವರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನನ್ನ ನೀವು ಕೇಳಿಸ್ಕೊಂಡು ಸುಮ್ಮನೆ ಕುಂತಿದ್ರಲ್ಲ, ಒಂದು ಮಾತು ಯಾಕೆ ಕೇಳೋಕ್ಕಾಯ್ತಾ ಇರಲಿಲ್ಲ ಅಂತಂದು ಹೇಳಿ, ಗೊತ್ತಾಯ್ತು? ಇದನ್ನ ಕೇಳ್ತಾ ಇದ್ರೆ ಜನಗಳು ಅರ್ಥ ಮಾಡ್ಕೊಳ್ಳಿ. ಯಾರು ಏನು ಶಿವರಾಜ್ ಕುಮಾರ್ನೇನು ಯಾರನ್ನೂ ಬೈತಾ ಇಲ್ಲ ಶಿವಣ್ಣವ್ರನ್ನ. ಇಲ್ಲೆಲ್ಲ ಪ್ರಶ್ನೆ ಮಾಡ್ತಾ ಇರೋದು ಒಂದೇ, ಯಾಕೆ ಇವ್ರು ಸುಮ್ಮನೆ ಕುಂತಿದ್ರು, ಯಾಕೆ ಇವ್ರು ಸುಮ್ಮನೆ ಕುಂತಿದ್ರು? ಕನ್ನಡ ತಮಿಳಿಂದ ಹುಟ್ಟಿದೆ ಅಂತ ಹೇಳಿದ ಮೇಲೂ ಕೂಡ ಇವ್ರು ನಗುನಗ್ತಾ ಸುಮ್ಮನೆ ಕುಂತಿದ್ರಲ್ಲ, ಒಂದು ಮಾತು ರಿಪೀಟ್ ಹೇಳಲೇ ಅಲ್ವಲ್ಲ, ಅದಕ್ಕೇನು ವಾಪಸ್ ಪ್ರತಿಕ್ರಿಯೆನೇ ಕೊಡಲಿಲ್ಲ. ಈಗಲೂ ಕೂಡ ಅವ್ರು ಹೇಳ್ತಾ ಇರೋದು, ಸಣ್ಣ ವಿಚಾರನ ಯಾಕೆ ದೊಡ್ಡದು ಮಾಡ್ತಾ ಇದ್ದೀರಿ, ಸಣ್ಣ ವಿಚಾರನ ಯಾಕೆ ದೊಡ್ಡದು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದಾರೆ. ಇದು ಅವರಿಗೆ ಎಲ್ಲ ಸಣ್ಣ ವಿಚಾರನೇ. ಅವರೆಲ್ಲ ಅವ್ರು ಚೆನ್ನಾಗಿದ್ರೆ ಮುಗಿದೋಯ್ತು, ಅವ್ರು ಚೆನ್ನಾಗಿದ್ರೆ ಮುಗಿದೋಯ್ತ್ರಿ. ಜನಗಳು ಇಲ್ಲಿ ಹೆಂಗಾರ ಯಾಕ ಹೊಡೆದಾಡ್ಲಿ, ಹೆಂಗಾರ ಯಾಕ ಸಾಯ್ಲಿ, ಏನು ಬೇಕಾಗಿದೆ? ಶಿವಣ್ಣವರೇ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನೀವು ಭಾಳ ಅದ್ಭುತವಾದ ಕಲಾವಿದರು, ನಿಮ್ಮ ಸಿನಿಮಾಗಳನ್ನು ಬೇಕಾದಷ್ಟು ನೋಡಿದ್ದೀವಿ. ಅದು ಒಂದೊಂದು ಸತಿ ಅಲ್ಲ, ಎರಡೆರಡು ಸತಿ, ಮೂರು ಮೂರು ಸತಿ, ಆ ದುಡ್ಡಿಲ್ಲ ಅಂದ್ರೂ ಸಾಲ ಮಾಡಿ ಆದರೂ ನೋಡಿದ್ದೀವಿ. ಅಂಥ ಪಿಕ್ಚರ್ಗಳು ಇದ್ದಾವೆ, ನೋಡಿದ್ದೀವಿ, ಭಾಳ ಅದ್ಭುತವಾಗಿದ್ದಾವೆ ಪಿಕ್ಚರ್ಗಳು, ಅದರಲ್ಲಿ ಎರಡು ಮಾತಿಲ್ಲ, ಗೊತ್ತಾಯ್ತಾ? ಅದನ್ನು ನೋಡಿದ್ದೀವಿ, ಅದ್ಭುತ ಕಲಾವಿದರು, ಅದರಲ್ಲೂ ಎರಡು ಮಾತಿಲ್ಲ. ಕನ್ನಡ ಭಾಷೆ ಅಂತ ಬಂದಾಗ, ಕನ್ನಡ ಅಂತ ಬಂದಾಗ, ಕರ್ನಾಟಕ ಅಂತ ಬಂದಾಗ ಸುಮಾರು ಸತಿ ಕೆಲವು ವಿಚಾರದಲ್ಲಿ ಕೂಡ ಹೋರಾಟ ಮಾಡಿದಿರಿ, ಭಾಗವಹಿಸಿದಿರಿ. ಅದ್ರ ಬಗ್ಗೆನೂ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ, ಅದನ್ನೂ ಕೇಳ್ತಾ ಇಲ್ಲ ನಾವು, ಗೊತ್ತಾಯ್ತಾ? ಈಗ ಅವನು ಯಾವನ ತಮಿಳವನ ಅಯೋಗ್ಯ ಬಂದು ಇಲ್ಲಿ ಕನ್ನಡ ಭಾಷೆ ತಮಿಳುಗೂ ತಮಿಳು ತಮಿಳಿಂದನೇ ಬಂದಿದ್ದು ಅಂತಂದು ಹೇಳ್ತಾನಲ್ಲ, ಅದನ್ನ ಕೇಳ್ಕೊಂಡು ನೀವು ನಕ್ಕಂತ ಕುಂತ್ಕೊಂಡಿದ್ದೀರಲ್ಲ, ಅದನ್ನ ಜನಗಳು ಕನ್ನಡಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಶಿವಣ್ಣ ಯಾಕೆ ನಕ್ಕಂತ ಕುಂತಿದ್ರು? ಶಿವಣ್ಣ ಒಂದು ಮಾತು ರಿಪೀಟ್ ಕೊಡ್ಬೋದಿತ್ತಲ್ಲ, ಆ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಕೂಡ ಏನಾರ ಮಾತಾಡಿರೋರು. ಶಿವಣ್ಣವರು ಮೃದು ಸ್ವಭಾವದವರು, ಅಂದರೆ ಯಾರ ಬಗ್ಗೆ ಏನು ತಲೆ ಕೆಡ್ಸ್ಕೊಳ್ಳಲ್ಲ ಅವರು. ಯಾರು ಏನಾರ ಅನ್ಲಿ, ಯಾರು ಏನಾರ ಅನ್ಲಿ, ಅವ್ರು ತಲೆ ಕೆಡ್ಸ್ಕೊಳ್ಳಲ್ಲ, ಮೃದು ಸ್ವಭಾವದವರು. ಅದರಿಂದ ಅವರು ಏನಾರ ಅನ್ಕೊಳ್ಬಿಡು, ನನಗೆ ಯಾಕೆ, ನಾವು ಚೆನ್ನಾಗಿದ್ದೀವಾ ಅಣ್ಣ. ಇನ್ನೂ ಒಂದು, ನೀವು ಅದ್ಯಾವ್ದೋ ಯಾವುದೋ ದೇಶಕ್ಕೆ ಹೋಗಿದ್ರಿ, ಅದೇನೋ ಆಪ್ರೇಷನ್ ಮಾಡಿಸ್ಕೊಂಬರಕ್ಕೆ, ಇಡೀ ಕರ್ನಾಟಕ ಕೋಟ್ಯನ ಕೋಟ್ಯನ ಅಭಿಮಾನಿಗಳು ಅಣ್ಣ ದೇವಸ್ಥಾನದಲ್ಲಿ ಕ್ಯೂ ನಿಂತ್ಕೊಂಡು ನಿಮ್ಮ ಆರೋಗ್ಯನ ದೇವ್ರ ಮೇಲೆ ಹರಕೆ ಕಟ್ಕೊಂಡು ಬೇಡ್ಕೊಂಡವ್ರಣ್ಣ. ಆರೋ ತಮಿಳರಲ್ಲ ಅಣ್ಣ ಬೇಡ್ಕೊಂಡಿರೋದು, ತಮಿಳರಣ್ಣ ತಮಿಳರಲ್ಲ ನಿಮ್ಮ ಆರೋಗ್ಯದ ಬಗ್ಗೆ ತಲೆ ಕೆಡ್ಸ್ಕೊಂಡಿರೋದು ಕನ್ನಡಿಗರು, ಕುಲಕೋಟಿ ಕನ್ನಡಿಗ ಅಭಿಮಾನಿಗಳು.
ನಮ್ಮ ಶಿವಣ್ಣ ಹುಷಾರಾಗಿ ಬರಲಿ. ದೇವ್ರ ಪೂಜೆ ಮಾಡಿಸಿದ್ರಣ್ಣ, ಲೈನ್ ನಿಂತ್ಕೊಂಡು ದೇವಸ್ಥಾನಗಳಲ್ಲಿ ಲೈನ್ ನಿಂತ್ಕೊಂಡು ಕೋಟ್ಯಾನುಗಟ್ಟಲೆ ಜನ ಅಭಿಮಾನಿಗಳು ಹುಷಾರಾಗಿ ಬರಲಿ ಅಂತಂದೇಳಿ ಕನ್ನಡಿಗರಣ್ಣ ಪೂಜೆ ಮಾಡಿಸಿರೋದು. ಕರ್ನಾಟಕ ಕನ್ನಡ ಚಕ್ರವರ್ತಿಗೆ ಕನ್ನಡದವರೇ ನಿಮ್ಮನ್ನ ಪೂಜೆ ಮಾಡಿಸಿರೋದು. ಅಭಿಮಾನ ಆಶೀರ್ವಾದ ಅಣ್ಣ. ಅದು ಡಾಕ್ಟ್ರು ದುಡ್ಡಿದೆ ದುಡ್ಡಿದೆ ನಿಮ್ಮ ಹತ್ರ ಇರ್ತೀರಾ, ಅದು ಬೇರೆ. ಎಂತೆಂಥ ದುಡ್ಡಿದ್ರೂ ಕೂಡ ಯಾರು ಏನು ಮಾಡೋಕ್ಕಾಗಲ್ಲ. ಇದು ಕನ್ನಡಿಗರ ಅಭಿಮಾನದ ಆಶೀರ್ವಾದ ಇದೆಯಲ್ಲ, ಇದ್ರ ಮುಂದೆ ಎಲ್ಲ ಎಲ್ಲ ನಿಲ್ಲೋಣ. ನಾವು ಅಭಿಮಾನ ಆಶೀರ್ವಾದ ಎಷ್ಟು ಅದ್ಭುತದಿಂದ ಕಾಪಾಡ್ಕೊಂಬಂದಿರ್ತೀವೋ ಅದನ್ನು ಕೊನೆವರೆಗೂ ಉಳಿಸ್ಕೊಂಡ್ರೆ ನಮ್ಮ ಆರೋಗ್ಯ ಐಶ್ವರ್ಯ ಭಾಳ ಅದ್ಭುತವಾಗಿ ಚೆನ್ನಾಗಿರುತ್ತಣ್ಣ. ಆ ಯಾವಾಗ ಅಭಿಮಾನದ ಅಭಿಮಾನಿಗಳು ಅದನ್ನು ವಾಪಸ್ ತಕೊಂಬಿಟ್ರು ಅಂದರೆ ಅದ್ರ ಭಾಳ ಕಷ್ಟ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಯಾಕೆ ನೀವು ಸಿನಿಮಾ ರಂಗದವರು ಈ ರೀತಿ ಕನ್ನಡದ ಬಗ್ಗೆ ಅಷ್ಟೊಂದು ಕೇರ್ಲೆಸ್ ತಗೊಂತ ಇಲ್ಲ, ಯಾಕೆ ತಗೊಂತ ಇಲ್ಲ ಗೊತ್ತೇ ಇಲ್ಲ. ಅದು ಕರ್ನಾಟಕದಲ್ಲಿ ನಾನು ಬೆಳೆದಿರೋದು ಶಿವಣ್ಣ, ನೀವು ಕರ್ನಾಟಕದಲ್ಲಿ ಬೆಳೆದಿರೋದು, ಕನ್ನಡ ಸಿನಿಮಾ ಮಾಡಿ ಬೆಳೆದಿರೋದು, ಕನ್ನಡಿಗರು ನಿಮ್ಮನ್ನು ಬೆಳೆಸಿರೋದು. ಆದರೆ ಕನ್ನಡಿಗರೇ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇರೋದು, ತಮಿಳವರಂತೂ ಅಲ್ಲ. ತಮಿಳವ್ರು ಪ್ರಶ್ನೆ ಮಾಡೋಕ್ಕೂ ಬರಲ್ಲ. ನೋಡೋಣ, ತಮಿಳವರು ಬರ್ತಾರೆ, ಆಂಧ್ರದವ್ರು ಬರ್ತಾರೆ, ಇಲ್ಲೆಲ್ಲ ಬಂದು ಅವ್ರ ಭಾಷೆಯಲ್ಲೇ ಮಾತಾಡ್ತಾರೆ, ಒಣಕಮ್ ಅಂತಾರೆ. ಅದಿನ್ನ ತೆಲುಗಲ್ಲಿ ಇನ್ನೊಬ್ಬ ಏನೋ ಮಾತಾಡ್ತಾನೆ. ಆದರೆ ನೀವು ಕೂಡ ಆಂಧ್ರಕ್ಕೆ ಹೋಗ್ತೀರಿ, ತಮಿಳ್ನಾಡಿಗೆ ಹೋಗ್ತೀರಿ, ಆದರೆ ಅಲ್ಲಿ ಕನ್ನಡ ಭಾಷೆ ಯಾರೂ ಮಾತಾಡಲ್ಲ. ಕನ್ನಡ ಭಾಷೆ ಒಬ್ಬರೇ ಒಬ್ಬರು ಮಾತಾಡಲ್ಲ. ತಮಿಳ್ನಾಡಿಗೆ ಹೋದರೆ ತಮಿಳು ಮಾತಾಡ್ತೀರಿ, ಆಂಧ್ರಕ್ಕೆ ಹೋದರೆ ಆಂಧ್ರ ಮಾತಾಡ್ತೀರಿ, ಇನ್ನು ಬಾಂಬೆಗೆ ಹೋದರೆ ಅಲ್ಲಿ ಹಿಂದಿ ಮಾತಾಡ್ತೀರಿ. ಮತ್ತು ನೀವೆಲ್ಲ ಕೆಲವರೆಲ್ಲ ಇವತ್ತು ಅವೇನೇನೋ ಫಂಕ್ಷನ್ಗಳು ಮಾಡ್ಕೊಂತೀರಲ್ಲ, ಅಲ್ಲೆಲ್ಲ ಬರೀ ಹಿಂದಿ ಆಡಕ್ಕಂತೀರಿ. ಇದು ಅಣ್ಣ, ನಾವು ಕನ್ನಡಿಗರಣ, ಸ್ವಾಭಿಮಾನಿಗಳು ಎಲ್ಲ. ನಾವು ಪ್ರಶ್ನೆ ಮಾಡ್ತಾ ಇರೋದು ಶಿವಣ್ಣ ಯಾಕೆ ಸುಮ್ಮನೆ ಕುಂತಿದ್ರು ಅಂತ. ಶಿವಣ್ಣನ್ನ ಇಲ್ಲಿ ಯಾರು ಬೈತಾ ಇಲ್ಲ, ಶಿವಣ್ಣನ ಯಾರು ತಗೊಳ್ತಾನೆ ಇಲ್ಲ. ಶಿವಣ್ಣ ಯಾಕೆ ಸುಮ್ಮನೆ ಇದ್ರು ಅದನ್ನು ಅವರೇ ಉತ್ತರ ಹೇಳಬೇಕು, ಗೊತ್ತಾಯ್ತಾ? ಕನ್ನಡ ನಮಗೆ ಯಾವ ದೊಡ್ಡ ನಾಯಕನು ಮುಖ್ಯ ಅಲ್ಲ, ಕನ್ನಡ ಭಾಷೆ ಮುಖ್ಯ, ಕರ್ನಾಟಕ ಮುಖ್ಯ. ನಾವು ಬದುಕ್ತಾ ಇರೋದು ಇನ್ನೊಬ್ಬರ ಅಂಗಿಂದಲ್ಲ, ಕನ್ನಡ ಭಾಷೆಯಿಂದ ನಾವು ಬದುಕ್ತಾ ಇದೀವಿ. ಕರ್ನಾಟಕದಲ್ಲಿ ನಾವು ಬದುಕ್ತಾ ಇದೀವಿ. ಕನ್ನಡ ಭಾಷೆ ನಾವು ಹುಟ್ಟಿರ್ತಕ್ಕಂಥ ತಾಯಿ ಭಾಷೆ ಕನ್ನಡ, ನಮ್ಮ ತಾಯಿ ಹೇಳ್ಕೊಟ್ಟಿರೋದು ಕನ್ನಡ, ಬೇರೆ ಯಾವ್ದೋ ಏನೋ ತಮಿಳು ಗಿಮಿಳು ಹೇಳ್ಕೊಟ್ಟಿಲ್ಲ. ಕನ್ನಡದಲ್ಲಿ ಬದುಕಿದೀವಿ, ಕನ್ನಡ ಓದಿದೀವಿ, ಕನ್ನಡ ಓದ್ತಾ ಇದೀವಿ, ಕನ್ನಡದಲ್ಲಿ ಇದೀವಿ ನಾವು. ಅದರಿಂದ ಕನ್ನಡ ಭಾಷೆನೇ ಈ ಥರ ಈ ಥರ ಮಾತಾಡಿದರೆ ನಾವು ಸುಮ್ಮನೆ ಮಕ್ಕಳಲ್ಲ, ಗೊತ್ತಾಯ್ತಾ? ನಾವು ಕನ್ನಡಿಗರು, ಅಪ್ಪಟ ಕನ್ನಡಿಗರು ಅಂತ ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ. ಕೆಲವರು ತುಕಾಲಿ ಥರ ಮಾತಾಡೋರು, ತುಕಾಲಿ ಥರ ಕಮೆಂಟ್ ಮಾಡೋರು, ನಿಮ್ಗೆ ಹೇಳ್ತಾ ಇದ್ದೀನಿ, ಆ ಶಿವಣ್ಣವ್ರನ್ನ ಯಾರೂ ಬೈತಾ ಇಲ್ಲ. ಶಿವಣ್ಣವ್ರು ಯಾಕೆ ಇಲ್ಲಿ ಮಾತಾಡ್ತಾ ಇದಾರೆ ಅಂದರೆ, ಶಿವಣ್ಣ ಆ ಜಾಗದಲ್ಲಿದ್ದರು ಅದಕ್ಕೋಸ್ಕರ ಇವತ್ತು ಶಿವಣ್ಣವ್ರನ್ನ ಪ್ರಶ್ನೆ ಮಾಡ್ತಾ ಇದಾರೆ ಹೊರತು ಅಲ್ಲಿ ಯಾರೇ ಬಿಡಲಿ, ಶಿವಣ್ಣವ್ರು ಬಿಟ್ಟು ಆ ಜಾಗದಲ್ಲಿ ಯಾರೇ ಇದ್ರೂ ಕೂಡ ನಮ್ಮ ಜನ ಅವ್ರನ್ನ ಪ್ರಶ್ನೆ ಮಾಡಿರೋರು.
ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಏನು ಏನೇನೋ ತಿಕ್ಕಲ್ ತಿಕ್ಕಲ್ ಥರ ಎಲ್ಲ ಮಾತಾಡಕ್ಕೆ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಿ. ಒಳ್ಳೆ ಬುದ್ಧಿಶಕ್ತಿ ಇದೆ, ಒಳ್ಳೆ ಯೋಚನೆ ಶಕ್ತಿ ಇದೆ. ಯಾಕೆ ಶಿವಣ್ಣ ಶಿವಣ್ಣವ್ರನ್ನ ಪ್ರಶ್ನೆ ಮಾಡ್ತಾ ಇದ್ರಂದ್ರೆ, ಆ ಜಾಗದಲ್ಲಿ ಬೇರೆ ಯಾರು ಇರಲಿಲ್ಲ, ಬೇರೆಯವ್ರು ಏನು ರಜನಿಕಾಂತ್ ಇರಲಿಲ್ಲ, ಅಲ್ಲೇನು ಅಂಬರೀಷ್ ಅಣ್ಣ ಇರಲಿಲ್ಲ, ವಿಷ್ಣುವರ್ಧನ್ ಅವ್ರು ಇರಲಿಲ್ಲ, ಅಲ್ಲಿದ್ದದ್ದು ಯಾರು? ಶಿವಣ್ಣವರು. ಅದಕ್ಕೆ ಜನ ಏನು ಮಾಡ್ತಾ ಇದ್ದಾರೆ? ಕನ್ನಡಿಗರು ಶಿವಣ್ಣ ಪ್ರಶ್ನೆ ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಇವತ್ತು ಕನ್ನಡ ಕನ್ನಡದ ಬಗ್ಗೆ ಮಾತಾಡಿದ್ದಾರೆ. ಆದರೆ ಶಿವಣ್ಣವರು ಇದನ್ನ ಈ ಸಣ್ಣ ವಿಷಯನ ಯಾಕೆ ಇಷ್ಟು ದೊಡ್ಡದು ಮಾಡಿದಿರಿ ಅಂತ ಮಾತಾಡಿದ್ದಾರೆ. ಹಂಸಲೇಖ ಸರ್ ಮಾತಾಡಿದ್ದಾರೆ, ಮುಖ್ಯಮಂತ್ರಿ ಚಂದ್ರು ಅವರು ಮಾತಾಡಿದ್ದಾರೆ, ಬೇಕಾದಷ್ಟು ಜನ ಮಾತಾಡಿದ್ದಾರೆ. ನಮ್ಮ ಭಾಷೆ ನಮ್ಮ ಹೆಮ್ಮೆ. ನಮ್ಮ ಭಾಷೆ ಯಾರಿಗೂ ತಾಯಿ ಆಗಿಲ್ಲ, ಯಾರಿಗೂ ಆಗೋದಿಲ್ಲ, ನಮಗೆ ತಾಯಿ ಆಗ್ತಾರೆ. ಗೊತ್ತಾಯ್ತಾ? ನಾವು ಯಾರಿಂದನೂ ಬೆಳೆದಿಲ್ಲ, ನಮ್ಮ ಭಾಷೆ ಬೇರೆಯವರಿಂದ ಬೆಳೆದಿಲ್ಲ. ಗೊತ್ತಾಯ್ತಾ? ನಮ್ಮ ಭಾಷೆ ಹುಟ್ಟಿರೋದು ಭಾಳ ವರ್ಷಗಳ, ಸಾವಿರಾರು ವರ್ಷ ಇತಿಹಾಸ ಇದೆ, ಬೇಕಾದಷ್ಟು ಉದಾಹರಣೆಗಳು ಇದ್ದಾವೆ, ಬೇಕಾದಷ್ಟು ಸಾಕ್ಷಿಗಳು ಇದ್ದಾವೆ. ಅದು ಬಿಟ್ಟುಬಿಟ್ಟು ಈ ಥರ ಮಾತಾಡಿದರೆ ನೋಡ್ಕೊಂಡು ಸುಮ್ಮನೆ ಕುಂತ್ಕೊಳ್ಳೋಕ್ಕೆ ನಾವು ಕನ್ನಡ ಸಿನಿಮಾದ ಕಲಾವಿದರಲ್ಲ, ನಾವು ಕನ್ನಡ ಸಿನಿಮಾ ಕಲಾವಿದರಲ್ಲ. ಇಂಥವು ನೋಡ್ಕೊಂಡು ಕುತ್ಕೊಳ್ಳೋಕ್ಕೆ ನಾವು ಕನ್ನಡಿಗರು, ಕನ್ನಡದಲ್ಲಿ ಹುಟ್ಟಿದೀವಿ, ಕರ್ನಾಟಕದಲ್ಲೇ ನಾಳೆ ಸತ್ತೋದ್ರೂ ಕೂಡ ಇಲ್ಲೇ ಸಾಯೋದು, ಇಲ್ಲ ಚೈನಾದಲ್ಲೋ ಇಲ್ಲ ತಮಿಳ್ನಾಡಲ್ಲೋ ಹೋಗಿ ಸಾಯಲ್ಲ ನಾವು. ಅರ್ಥ ಮಾಡ್ಕೊಳ್ಳಿ. ಯಾಕೆ ಈ ಥರ ಎಲ್ಲರೂ ಒಂದೊಂದು ಹೇಳಿಕೆ ಕೊಡ್ತಾರಂದರೆ ಇದಕ್ಕೆ ಇವ್ರವ್ರ ಅನುಕೂಲಕ್ಕೋಸ್ಕರ ಏನೇನೆಲ್ಲ ಮಾತಾಡ್ಕೊಂತಾರೆ. ಅದರಿಂದ ಇವತ್ತು ನಮ್ಮ ಕರ್ನಾಟಕದ ಪರಿಸ್ಥಿತಿ, ಕನ್ನಡ ಭಾಷೆಯ ಪರಿಸ್ಥಿತಿ ಈ ಥರ ಆಗಿದೆ. ಮುಂದಿನ ದಿವಸದಲ್ಲಿ ಇನ್ನೂ ಭಾಳ ಕಷ್ಟ ಇದೆ, ಅದು ಮುಂದಿನ ಮಕ್ಕಳಿಗೆ ಗೊತ್ತಾಗುತ್ತೆ, ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ.